More please. Okay sir, sure. Sir, please have it. <laughs> Thank you. <laughs> Nisarga, ಎಲ್ಲಿದ್ಯಾ ನೀನು? ಹೇಗಿದ್ಯಾ? ನಾನು ನಿನ್ನನ್ನು ಎಷ್ಟು ನೆನೆಸ್ಕೊತಾ ಇದ್ದೀನಿ ಗೊತ್ತಾ? ನೀನು ನನ್ನ ನೆನೆಸ್ಕೊತಾ ಇದೀಯಾ? 100% ನೀನು ನನಗೋಸ್ಕರನೇ ಕಾಯ್ತಾ ಇದೀಯ ಅಂತ ಗೊತ್ತು ನಿಸರ್ಗ. ಬೇಗ ಬರ್ತೀನಿ, ಆದಷ್ಟು ಬೇಗ. Excuse me, one more please. Sir, already ತುಂಬಾ ಆಗೋಗಿದೆ, ಶಾಪ್ ಕ್ಲೋಸ್ ಮಾಡಬೇಕು, ಪ್ಲೀಸ್ ಸರ್. ಹೇಯ್, ಏನೋ ಏನ್ ಹೇಳ್ತಾ ಇರೋದು ನೀನು? ಅಂದ್ರೆ ನನ್ನ ನಿಮ್ ಶಾಪ್ ಬಿಟ್ಟು ಆಚೆ ತೊಲಗು ಅಂತ ಹೇಳ್ತಾ ಇದ್ಯಾ? I understand, I understand. ಎಲ್ಲರೂ ನನ್ಗೆ ಉಲ್ಟಾ ಹೇಳ್ತಾರೆ, ನನ್ನ ಯಾರು ಅರ್ಥನೇ ಮಾಡ್ಕೊಳಲ್ಲ. <laughs> ಏನ್ ಮಾಡ್ಲಿ ನಾನು? ಆಯ್ತು ಕಣೋ, ಆಯ್ತು. ಹೋಗ್ಬೇಕು ತಾನೇ? ಹೋಗ್ತೀನಿ. ಹೌದು, ನಿನ್ಗೆ ಎಷ್ಟು ಕೊಡ್ಬೇಕು ದುಡ್ಡು ನಾನು? ಸರ್, ಬಿಲ್ಲು ಕೌಂಟರ್ ಪೇ ಮಾಡ್ಬಿಡಿ. ಸರಿನಪ್ಪ, ಆಯ್ತು. Thanks, thanks for the company. ನಾನು ಎಷ್ಟು ಕೇಳಿದ್ರೆ ಅಷ್ಟು ಕೊಟ್ಟು ನನ್ನ ಮನಸ್ಸು ಸಂತೋಷ ಮಾಡಿದ್ದೀಯ. ನಿಂಗೂ ಎಕ್ಸ್ಟ್ರಾ ಟಿಪ್ಸ್ ಕೊಟ್ಟೋಗ್ತೀನಿ. Okay, enjoy.
ಜನ್ಯ ಅಕ್ಕ, ನಿಮ್ಮನ್ನ ನೋಡ್ತಾ ಇದ್ರೆ ನಮ್ ಸರಿತಾ ಅಕ್ಕನ್ ನೋಡ್ದಂಗೆ ಆಗುತ್ತೆ. ಎಷ್ಟು ಖುಷಿ ಆಗ್ತೈತೆ ಗೊತ್ತಾ? ಇಷ್ಟು ದಿವಸ ಅಣ್ಣ ಅತ್ತಿಗೆ ಇದಾರೆ ಅಂತ ಒಂದ್ಸಲಿ ಹೇಳಿದ್ರು ಅವರು. ಆದ್ರೆ ನೀವು ಬರ್ತಿರೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಕಡೆಗೂ ಬಂದ್ರಲ್ಲ, ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ. ನನಗೂ ತುಂಬಾನೇ ಖುಷಿ ಆಯ್ತು ನಿಸರ್ಗ. ಕಡೆಗೂ ನಾವು ನಮ್ಮ ಅತ್ತೆ ಮನೆ ಸೇರ್ಕೊಂಡ್ವಲ್ಲ ಅನ್ನೋ ಖುಷಿ ನನಗೂ ಇದೆ. ಮತ್ತೆ ನೀನು ಅಷ್ಟೇ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೀಯ ಗೊತ್ತಾ? ನಿನ್ ಮದ್ವೆಗೆ ನಾನು ಇಲ್ದಂಗ್ ಹೋದ್ನಲ್ಲ ಅನ್ನೋದು ಒಂಥರ ಬೇಜಾರಾಗ್ತಿದೆ. <laughs> ಅದ್ರಲ್ಲಿ ಏನೈತೆ, ಬೇಕಾದ್ರೆ ನಿಮ್ಗೋಸ್ಕರ ಇನ್ನೊಂದ್ಸಲಿ ಸಿದ್ಧಾರ್ಥ ಅವ್ರನ್ನ ಮದ್ವೆ ಆಗ್ತೀನಿ ಬಿಡಿ. <laughs> ಹೌದಾ? ಓಕೆ ಓಕೆ, ನನಗೋಸ್ಕರ ಮದ್ವೆ ಆಗ್ತೀನಿ ಅಂದ್ರೆ ನಾನ್ಯಾಕ್ ಬೇಡ ಅನ್ಲಿ. ಆಗ್ರಿ ಆಗ್ರಿ, ಇನ್ನೊಂದ್ಸಲ ನಾನು ನಿನ್ ಮದ್ವೆ ನೋಡ್ದಂಗ ಆಗುತ್ತಲ್ವಾ?
ಹೌದು, ಎಲ್ಲಿ ಇನ್ನೂ ಬಂದಿಲ್ವಾ ಸಿದ್ಧಾರ್ಥ? ಎಲ್ಲಿಗೋದ ಎಷ್ಟೊತ್ತಾದ್ರು?
ಹೌದು, ಇಷ್ಟೊತ್ತು ಹೋಗ್ತಿರ್ಲಿಲ್ಲಪ್ಪ. ಯಾರೋ ಫ್ರೆಂಡ್ ನ ಮೀಟ್ ಮಾಡ್ಬೇಕು ಅಂತ ಹೇಳ್ದ ಹೋಗಿದ್ದಾನೆ. ಬರ್ತಾನೆ ಬಿಡು. ಆರ್ಯ, ಜನಿಯ, ಹೋಗಿ ಹೋಗಿ ಮಲ್ಕೋಗ್ರಿ, ಟೈಮ್ ಆಯ್ತು. ನಿಸರ್ಗ, ನೀನು ಹೋಗಮ್ಮ. ಬರ್ತಾ ನಡಿ ಸಿದ್ಧಾರ್ಥ. ನಿಸರ್ಗ ಹೋಗು, ಇಷ್ಟೊತ್ತು ಕಾದಿದ್ಯಾ ತಾನೆ? ಇನ್ನೂ ಬಂದಿಲ್ಲ ಅವನು, ಇನ್ನೂ ಲೇಟ್ ಆಗುತ್ತೋ ಏನೋ ಮತ್ತೆ. ಹೋಗು, ಊಟ ಮಾಡಿ ಮಲ್ಕೋ ಹೋಗು. ಇಲ್ಲ ಅತ್ತೆ, ಅವ್ರು ಬರೋವರೆಗೂ ಊಟ ಮಾಡಲ್ಲ ನಾನು. ಅವ್ರು ಬರ್ತಾರೆ ಹೇಳ್ರಿ, ಇನ್ನೊಂದ್ 5-10 ನಿಮಿಷ ಬಂದ್ಬಿಡ್ಬೋದು.
ಅಮ್ಮ ಸರಿ ಆಯ್ತು, ನೀನು ಹೋಗು, ಮಲ್ಕೋ ಹೋಗು.
ಹೋಗು ಮಗಳೇ, ಮಲ್ಕೋ. ಎಷ್ಟೊತ್ತು ಅಂತ ಕಾಯ್ತೀಯಾ? ಬರ್ತಾನೆ ಹೋಗು. ಇಲ್ಲ ಅತ್ತೆ, ಫೋನ್ ಮಾಡ್ತಾ ಇದೀನಿ, ಅಟ್ಲೀಸ್ಟ್ ಫೋನ್ ಆದ್ರೂ ಪಿಕ್ ಮಾಡ್ಬೇಕು ತಾನೆ ಇವ್ರು. ಏನೋ ಕೆಲ್ಸ ಇರುತ್ತೆ, ಎಮರ್ಜೆನ್ಸಿ. ಬರ್ತಾನೆ ಹೋಗು. ಸರಿ ಅತ್ತೆ, ಆಯ್ತು. ಅಲ್ಲ, ಇಷ್ಟು ಲೇಟ್ ಯಾವತ್ತೂ ಮಾಡಿರ್ಲಿಲ್ಲ, ಯಾಕಿವತ್ತು? ನನ್ನನ್ ಬೈದ್ರು ಪರವಾಗಿಲ್ಲ, ಹೊಡೆದ್ರು ಪರವಾಗಿಲ್ಲ, ಆರಾಮಾಗಿ ನನ್ ಕಣ್ಮುಂದೆ ಇದ್ರೇನೆ ಖುಷಿ ನನ್ಗೆ. ಥು, ಏನ್ ಮಾಡೋದು? ಇನ್ನೊಂದ್ಸಲಿ ಫೋನ್ ಮಾಡ್ಲಾ? ಇದೊಂದ್ಸಲಿ ಲಾಸ್ಟ್ ಫೋನ್ ಮಾಡ್ಬಿಡ್ತೀನಿ. ಈ ಸಲ ಆದ್ರೂ ರಿಸೀವ್ ಮಾಡ್ತಾರೇನೋ ನೋಡೋಣ. ರಿಂಗ್ ಆಗ್ತಾ ಇದೆ, ಆಗ್ಲಿಂದ ರಿಂಗ್ ಆಗ್ತಿದೆ. ಅಟ್ಲೀಸ್ಟ್ ರಿಸೀವ್ ಮಾಡಿ, ಇಂಥ ಜಾಗದಲ್ಲಿ ಇದ್ದೀನಿ, ಬರ್ತೀನಿ ಅಂತ ಹೇಳ್ಬೇಕು ತಾನೆ. ಎಷ್ಟು ಟೆನ್ಷನ್ ಆಗ್ತಾ ಇದೆ. ಫೋನ್ ತೆಗೀರಿ. ಛೆ.
ಥ, ಏನ್ ಜೀವನ ಗುರುವೆ ನಂದು. ಈಗ ತಾನೇ ಖುಷಿ ಖುಷಿಯಾಗಿ ಸಂತೋಷವಾಗಿ ಮದ್ವೆ ಆಗಿ ಖುಷಿ ಪಡ್ಬೇಕು ಅನ್ನೋಷ್ಟೊತ್ತಿಗೆ ದೊಡ್ಡ ಬಾಂಬ್ ಹಾಕ್ಬಿಟ್ಟಲ್ಲ ಗುರುವೇ ನನ್ ಜೀವನದಲ್ಲಿ. ಹಾಳಾಗೋಯ್ತು ನನ್ ಜೀವನ. ಥ, ಥ, ಇವಾಗ ಯಾರು ಫೋನ್ ಮಾಡ್ತಾ ಇರೋದು? ಓ, the great Nisarga Siddhartha Chaturvedi. High, ನನ್ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ ನೀನು. ಮಾಡೋದೆಲ್ಲ ಮಾಡಿ ಮಳ್ಳಿ ತರ ಫೋನ್ ಮಾಡ್ತಾವಳೆ. ಈಗ ಫೋನ್ ಅಟೆಂಡ್ ಮಾಡಲ್ಲ ಕಣೆ ನಾನು, ಫೋನ್ ಅಟೆಂಡ್ ಮಾಡಲ್ಲ. ಡೈರೆಕ್ಟ್ ಬಂದು ನಿನ್ಗೊಂದ್ ಚಮಕ್ ಕೊಟ್ರೆ ಹಂಗೆ ಮನೆ ಬಿಟ್ಟು ಓಡ್ತಾ ಇರ್ಬೇಕು ಅಂತ ಚಮಕ್ ಕೊಡ್ತೀನಿ ನೋಡು. ಆದ್ರೂ ನನ್ ಜೀವನ ಹಾಳಾಗೋಯ್ತು. ದೇವ್ರೇ ದೇವ್ರೇ ದೇವ್ರೇ, ಇನ್ನ ಮನೆ ಎಷ್ಟ್ ದೂರ ಐತೆ ದೇವ್ರೇ. ಇವತ್ ಯಾಕೆ ರೋಡ್ ಇಷ್ಟು ಉದ್ದ ಆಗ್ಬಿಟ್ಟೈತೆ? ಥು, ಇಲ್ಲಿ ನನ್ನ ಹೆಂಡ್ತಿ, ನೀನ್ ನನ್ನ ಪ್ರೀತಿ ಮಾಡ್ತೀಯೇನೆ? ಡೌರಾಣಿ, ಎಷ್ಟೇ ಡೌ ಮಾಡ್ತೀಯಾ? ಎಲ್ಲಾರು ನಿನ್ ಪರವಾಗಿ ಮಾತಾಡ್ತಾರಲ್ಲಿ, ನೀನ್ ಒಳ್ಳೆಯವರು ನೀನ್ ಒಳ್ಳೆಯವಳು ಅಂತ. ನಂಗೂ ಗೊತ್ತು ಕಣೆ, ನೀನ್ ಒಳ್ಳೆಯವಳು, ನೀನ್ ತುಂಬಾನೇ ಒಳ್ಳೆಯವಳು. ಅದಕ್ಕೆ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ಬಿಟ್ಟು ಹೋಗ್ಬಿಡೆ. ನಾನು ತುಂಬಾ ಬ್ಯಾಡ್ ಬಾಯ್ ಕಣೆ, ಮನ್ಸಲ್ಲಿ ಒಬ್ಬಳನ್ನ ಜೊತೆಗೊಬ್ಬಳನ್ನ ಇಟ್ಕೊಳಕ್ ಆಗಲ್ಲ ಕಣೆ, ಅರ್ಥ ಮಾಡ್ಕೊಳೆ. ಏ ಹೆಂಡ್ತಿ, ನೀನ್ ನನ್ನ ಹಿಂಗೆ ಪ್ರೀತಿ ಮಾಡ್ತಾ ಇದ್ದೆ ಅನ್ಕೋ, ನಾನ್ ನಿನಗ್ ಮನಸ್ಸು ಸೋತ್ ಬಿಡ್ತೀನೇನೋ ಅಂತ ಭಯ ಆಗ್ತಾ ಇದೆ ಕಣೆ. ಪ್ಲೀಸೇ, ಆ ಕೆಲ್ಸ ಮಾತ್ರ ಮಾಡ್ಬೇಡ್ವೆ. ನಾನು ಆಲ್ರೆಡಿ ಒಬ್ಳನ್ನ ಇಷ್ಟಪಟ್ಟಿದ್ದೀನಿ, ಅವಳನ್ನ ಮನ್ಸಲ್ಲಿ ಇಟ್ಕೊಂಡು ನಿನ್ನ ಜೊತೆಗೆ ಇಟ್ಕೊಂಡು ಥು ಥು, ನನ್ಗೆ ಇಷ್ಟ ಆಗಲ್ಲ ಕಣೆ ಹಂಗೆ. ಬೇಕಾದ್ರೆ ನಾನು ಹಿಂಗೆ ಹಿಂಗೆ ಇದ್ಬಿಡ್ತೀನಿ, ಯಾವ ಹೆಂಡ್ತಿನೂ ಬೇಡ, ಯಾವ ಲವ್ವರು ಬೇಡ, ಹಿಂಗೆ ಇದ್ಬಿಡ್ತೀನಿ. ನನ್ ಬಂಗಾರಿ ಅಲ್ವೇನೆ? ಏ ನನ್ನ ಹೆಂಡ್ತಿ, ನೀನ್ ತುಂಬಾ ಒಳ್ಳೆಯವಳು, ನೀನ್ ತುಂಬಾನೇ ಒಳ್ಳೆಯವಳು. ಸರಿನಾ? ಹೇಳಿದ್ದೆಲ್ಲ ಅರ್ಥ ಆಯ್ತು ತಾನೆ? ದಯವಿಟ್ಟು ನನ್ನ ಬಿಟ್ಟು ಹೋಗ್ಬಿಡೆ ಪ್ಲೀಸ್.
ಅರೆ, ಇದೇನಿದು ಬೆಲ್ ಮಾಡ್ದಂಗಾಯ್ತಲ್ಲ, ಅವ್ರು ಬಂದ್ರು ಅನ್ಸುತ್ತೆ. ಬಂದೆ ರೀ, ಒಂದ್ ನಿಮಿಷ.
ಏಯ್, ಎಷ್ಟೊತ್ತಿಗೆ ಬಾಗಿಲು ತೆಗಿಯೋದು?
ರೀ, ಯಾಕ್ರಿ ಒಂಥರ ಇದ್ದೀರಾ?
ನಾನಾ ಈ ಒಂಥರ ಹೆಂಗಿದ್ದೀನಿ? ಸ್ಟಡಿ ಚೆನ್ನಾಗೇ ಇದ್ದೀನಿ. ಇನ್ನು ಯಾಕೆ ಇದ್ದಿದ್ಯಾ?
ರೀ, ಇದೇನಿದು ಹಿಂಗ್ ಬೀಳ್ತಾ ಇದ್ದೀರಾ?
No no, I'm all right. ಬಿಡು ಬಿಡ ನನ್ನ.
ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ.
ಏಯ್, ನೀನೇನೆ ಕರ್ಕೊಂಡು ಹೋಗೋದು? ನಮ್ಮ ಮನೆಯಲ್ಲಿ ಹೆಂಗ್ ಹೋಗ್ಬೇಕಂತ ನಂಗ್ ಗೊತ್ತಿಲ್ವಾ? ಗೆಟ್ ಔಟ್, ಬಿಡ ಜಾಗ ನನ್ಗೆ.
ರೀ.
ಮಾತಾಡ್ಬಾರ್ದು.
ಅಲ್ಲ ರೀ, ಊಟ?
ಊಟ ನೀನೇ ತಿನ್ನು, ನಂಗೆ ಊಟ ಬೇಡ.
ಏನಾಯ್ತು ಇವ್ರಿಗೆ? ಯಾಕೆ ಈ ತರ ಮಾತಾಡ್ತಾ ಇದಾರೆ? ಏನೋ ಒಂಥರ ಕೆಟ್ಟ ಸ್ಮೆಲ್ ಬೇರೆ ಬರ್ತಾ ಇದೆ. ಅವ್ರು ಕುಡ್ಕೊಂಡ್ ಬಂದಿದಾರಾ?
ಛೆ, ಏನಿದು ಹೊಸ ಅಭ್ಯಾಸ? ಅಲ್ಲ, ಮದ್ವೆ ಆದಾಗಿಂದ ನೋಡಿಲ್ಲ ಇವ್ರನ್ನ ಈ ತರ. ಇದು ಮೊದಲನೇ ಸರಿ ಈ ತರ ನೋಡ್ತಾ ಇರೋದು. ಯಾಕೆ ಹಿಂಗ್ ಮಾಡ್ತಾವ್ರ ಇವ್ರು?
I am all right, I am all right. ಇದು ಬೆಡ್ ಅಲ್ವಾ? ಇಲ್ಲೇ ಇಲ್ಲೇ ಮಲ್ಕೊಂಡ್ಬಿಡ್ತೀನಿ.
ಅಯ್ಯಯ್ಯೋ, ಇದೇನಿದು ಇಲ್ಲಿ ಮಲಗಿದ್ದಾರೆ? ರೀ, ಏನ್ರಿ?
ಏಯ್, don't talk with me. ನನ್ನ ಹತ್ರ ಮಾತಾಡ್ಬೇಡ ಕಣೆ ನೀನು. ಏಯ್, ಏನೇ ಮಾಡ್ತಾ ಇದೀಯಾ?
ರೀ, ಶೂಸ್ ಹಾಕೊಂಡು ಹಂಗೆ ಮಲಗಿದ್ದೀರಲ್ಲ, ಶೂಸ್ ತೆಗಿತಾ ಇದ್ದೀನಿ.
No no, don't touch me, don't touch me.
ರೀ ರೀ.
ಏನೇ ಏನೇ ಹಿಂಗ್ ಹಿಂಸೆ ಮಾಡ್ತೀಯ ನೀನು? ನನ್ ಮಲ್ಗಕ್ಕೂ ಬಿಡಲ್ವಾ?
ಅಲ್ಲ ರೀ, ಒಂಚೂರು ಊಟ ಮಾಡಿ ಬನ್ರಿ.
ಥು, ಊಟ ಅಂತೆ ಊಟ. ನಂಗೆ ಊಟ ಬೇಡ, ನೀನು ಬೇಡ.
ನಿಮ್ಗೆ ಕುಡಿಯೋ ಅಭ್ಯಾಸನೂ ಇದೆಯಾ?
ಇಲ್ಲ, ನಾನು ಯಾವತ್ತೂ ಕುಡ್ದಿಲ್ಲ. ಇವತ್ತು ಬೇಕಂತಾನೆ ಕುಡ್ದಿದ್ದೀನಿ. ನಿಸರ್ಗ, ಒಂದ್ ಮಾತೇಳ.
ಅಲ್ಲ, ಕುಡ್ಕೊಂಡ್ ಬರೋಂಥದ್ದು ಏನಾಗಿತ್ತು? ಇಷ್ಟು ಈ ಪಾಟಿ ಕುಡ್ಕೊಂಡ್ ಬಂದಿದ್ದೀರಲ್ಲ, ಅದು ಕಾರ್ ಡ್ರೈವ್ ಬೇರೆ ಮಾಡ್ಕೊಂಡ್ ಬಂದಿದ್ದೀರಾ, ನಿಮ್ಗೇನ್ ಅನ್ಸಲ್ವಾ?
ಹ್ಮ್, ನಂಗೇನು ಅನ್ಸಲ್ಲ. ನೋಡು, ನೀನು ನನ್ನ ಮಾತು ಕೇಳು. ನನ್ನ ಮಾತು ಕೇಳ್ತೀಯಾ?
ಏನ್ ಹೇಳಿ?
ನನ್ ಚಿನ್ನ ಬಂಗಾರ ಅಲ್ವಾ ನೀನು? ನೀನ್ ತುಂಬಾ ಒಳ್ಳೆವಳು ಕಣೆ. ನಾನು ಹೆಂಗ ನಿನಗ್ ಮೋಸ ಮಾಡ್ಲಿ ಹೇಳು? ಅದಕ್ಕೆ ನೀನೆ ಒಳ್ಳೆ ಗುಡ್ ಗರ್ಲ್ ತರ ನಂಗೆ ಡಿವೋರ್ಸ್ ಕೊಟ್ಬಿಡು ಪ್ಲೀಸ್.
ರೀ, ಮಲ್ಕೊಳ್ಳಿ, ಬೆಳಗ್ಗೆ ಮಾತಾಡೋಣ.
ಇಲ್ಲ, ನಾನು ಇವಾಗೆ ಮಾತಾಡ್ಬೇಕು ನಿನ್ನ ಹತ್ರ. ಪ್ಲೀಸ್ ನಿಸರ್ಗ, ನನ್ ಬಂಗಾರ ಅಲ್ವೇನೆ ನೀನು?
ನೋಡಿ, ಇವಾಗ ನೀವು ಕುಡ್ದಿದ್ದೀರಾ, ಇವಾಗ ಏನ್ ಮಾತಾಡಿದ್ರು ವೇಸ್ಟೆ, ಸುಮ್ನೆ ಮಲಗಿ.
ನೋಡು, ನನ್ ಮಾತು ಕೇಳು. ನಿನ್ಗೆ ನಾನು ಅನ್ಯಾಯ ಮಾಡಲ್ಲ ಕಣೆ. ನೀನ್ ತುಂಬಾ ಒಳ್ಳೆಯವಳು ಕಣೆ. ಅಲ್ಲ, ನನಗೋಸ್ಕರ ನೀನ್ ಯಾಕೆ ಸಫರ್ ಆಗ್ತೀಯ? ನನ್ಗೆ ನನ್ನ ನಿಸರ್ಗನೇ ಬೇಕು ಕಣೆ. ನೀನು ಒಳ್ಳೆಯವಳೆ, ಆದ್ರೆ ನಿನಗ್ ನನ್ ಮೋಸ ಮಾಡಲ್ಲ ಕಣೆ. ಪ್ಲೀಸ್ ಪ್ಲೀಸ್ ಡಿವೋರ್ಸ್ ಕೊಟ್ಟು ಬಿಡು. ನೋಡು, ಏನನ್ನ ಹೇಳಿದ್ರೆ ಅಳ್ತೀಯಪ್ಪ. ನಾನು ಅದಕ್ಕೆ ಏನು ಹೇಳಲ್ಲ.
ನೋಡಿ, ಆಗಿದ್ದಾಗೋಗೈತೆ, ಸುಮ್ನೆ ಇವಾಗ ಮಲ್ಕೊಳ್ಳಿ, ಬೆಳಗ್ಗೆ ನೋಡೋಣ.
ನೀನ್ ಬ್ಯಾಡ್ ಗರ್ಲ್, ನಾನು ಹೇಳಿದ್ದೆ ಕೇಳಲ್ಲ. ಥು, ನೀನ್ ಕೊಟ್ರು ಕೊಟ್ಟಿಲ್ಲ ಅಂದ್ರು ನಾನು ನಿನಗೆ ಡಿವೋರ್ಸ್ ಕೊಟ್ಟೇ ಕೊಡ್ತೀನಿ. ನನ್ನ ನಿಸರ್ಗನ ನಾನು ಹುಡುಕೇ ಹುಡುಕ್ತೀನಿ. ನಾನು ಅವಳ ಜೊತೆನೆ ಮದ್ವೆ ಆಗ್ತೀನಿ. ನಿನಗೂ ಒಂದು ಹುಡುಗನ್ ಹುಡುಕ್ ಕೊಡ್ತೀನಿ, ಅರ್ಥ ಆಯ್ತಾ? ನೀನು ಅವನ ಜೊತೆ ಮದ್ವೆ ಆಗು, ಸರಿನಾ? ಯಾಕೇನು ಮಾತಾಡ್ತಿಲ್ಲ? ಏನ್ ನಿಸರ್ಗ?
ನೋಡಿ, ಸುಮ್ನೆ ನನ್ನ ಹತ್ರ ಮಾತಾಡ್ಬೇಡಿ, ನೀವು ಮಲ್ಕೊಳ್ಳಿ. ನೋಡಿ, ನೀವ್ ಏನೇ ಮಾಡ್ರಿ, ಎಷ್ಟೇ ಬೈರಿ, ಎಷ್ಟೇ ಹೊಡೀರಿ, ನಾನ್ ಮಾತ್ರ ನಿಮ್ಗೆ ಡಿವೋರ್ಸ್ ಕೊಡಲ್ಲ. ನೀವ್ ಅದೆಲ್ಲ ಹೋಗ್ತಿರೋ ಹೋಗ್ರಿ, ಯಾವ ಕೋರ್ಟ್ ಹೋಗ್ತಿರೋ ಹೋಗ್ರಿ, ಇಬ್ರ ಅನುಮತಿ ಇದ್ರೆ ತಾನೇ ಡಿವೋರ್ಸ್ ಆಗೋದು. ಇದಕ್ ನಾನು ಒಪ್ಪಿಗೆ ಇಲ್ವೇ ಇಲ್ಲ. ಇನ್ನೂ ಒಂದು ವಿಚಾರ, ನಾನ್ ನಿಮ್ಮನ್ನ ಪ್ರೀತಿಸಿದಷ್ಟು ಯಾರು ಪ್ರೀತಿಸಕ್ ಸಾಧ್ಯನೇ ಇಲ್ಲ. ನೋಡಿ, ಸುಮ್ನೆ ಮಲಗ್ಬಿಡಿ. ಯಾಕೆ ಸುಮ್ನೆ ಮಲಗ್ಬಿಟ್ರಾ? ನಿಮ್ ಮನ್ಸಲ್ಲಿ ಏನಿದೆ ರೀ?
ನಿನ್ ಗಂಡ ಆಗೋದಕ್ ನನ್ಗೆ ಅರ್ಹತೆ ಇಲ್ಲ ಕಣೆ. ನನಗ್ ನನ್ನ ನಿಸರ್ಗನೇ ಬೇಕು.
ದೇವ್ರೆ, ನಿಜವಾಗ್ಲೂ ನೀನ್ ಇರೋದೇ ಆದ್ರೆ ನನ್ ಗಂಡನ್ನ ನನ್ನಿಂದ ದೂರ ಮಾಡ್ಬೇಡ ಅಷ್ಟೇ. ನಾನು ಯಾರಿಗೇನ್ ದ್ರೋಹ ಮಾಡಿದೀನಿ ಅಂತ ನನ್ನ ಸಂಸಾರದಲ್ಲಿ ಇಷ್ಟೆಲ್ಲ ಕಷ್ಟಗಳು ಬರ್ತಾ ಇದೆ. ಸಿದ್ಧಾರ್ಥ ಅವ್ರೆ, ನನ್ನ ಬಿಟ್ಟು ಹೋಗ್ಬೇಡಿ. ನಾನ್ ನಿಮ್ಗೆ ಡಿವೋರ್ಸ್ ಕೊಡಲ್ಲ, ನಿಮ್ಮಿಂದ ದೂರನೂ ಹೋಗಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ನನ್ನ.
ಲೇ ಹೆಂಡ್ತಿ, ನನ್ನ ನೀನು ಅರ್ಥ ಮಾಡ್ಕೊಳಲ್ವಾ? ನಾನೇನ್ ಮಾಡ್ಲಿ?
ಪ್ಲೀಸ್ ಕಣೆ, ನನ್ನಿಂದ ನಿನಗೆ ಮೋಸ ಆಗ್ಬಾರ್ದು, ನನ್ನಿಂದ ನೀನು ಅಳಬಾರ್ದು. ನನ್ನ ಬಂಗಾರಿ ಅಲ್ವಾ, ನಿನ್ನ ನನ್ನ ಹೆಂಡತಿ ಅಲ್ವಾ? ಹ್ಮ್. ಹಾ, ಅಪ್ಪ. ಅರೆ, ಇದೇನಿದು ನಿಸರ್ಗ? ಓಯ್, ಎದ್ದೋಳೆ, ಯಾಕೆ ಇಲ್ಲಿ ಮಲಗಿದ್ಯಾ?
ಅದು ರಾತ್ರಿ.
ಏನು ರಾತ್ರಿ? ಎಲ್ಲ ಮಲಗೋದಕ್ಕೆ ಜಾಗ ಇರ್ಲಿಲ್ವಾ ನಿನ್ಗೆ? ಹೋಗಲ್ ಸೋಫಾ ಮೇಲೆ ಮಲಗೋದಾಗಿತ್ತಲ್ವಾ?
ಅಲ್ಲ ರೀ, ರಾತ್ರಿ ನೀವು.
ಏನ್ ರಾತ್ರಿ? ಎದ್ದೋಗು, ಎದ್ದೋಗಿ ಫ್ರೆಶ್ ಆಗಿ ಕಾಲೇಜ್ಗೆ ಹೋಗ್ಬೇಕನ್ನೋ ರೆಡಿಯಾಗಿ ಹೋಗು.
ಅಂದ್ರೆ ರಾತ್ರಿ ನೀವು ಏನ್ ಮಾಡಿದ್ರಿ ಅಂತ?
ಏನು ರಾತ್ರಿ ನಾನೇನ್ ಮಾಡ್ದೆ?
ಅಲ್ಲ, ಏನು ಮಾಡಿಲ್ಲ, ರಾತ್ರಿ ನೀವೆಲ್ಲ ಮಾತಾಡಿದ್ದು.
ಮಾತಾಡದ್ನಾ? ನಾನೇನೇ ಮಾತಾಡ್ದೆ? ಏ ಲೂಸು, ಹೋಗು, ರೆಡಿಯಾಗಿ ಹೋಗು, ರೆಡಿಯಾಗಿ ಅದೇನೋ ಕೆಲಸ ನೋಡೋಗು.
ನೋಡಿ, ನನಗೂ ಹೆಸರಿದೆ, ತುಂಬಾ ಸಲ ಹೇಳಿದ್ದೀನಿ ನಿಮ್ಗೆ, ಆತರ ಲೂಸು ಏ ಅಂತೆಲ್ಲ ಕರಿಬೇಡಿ ಅಂತ.
ಅಬ್ಬಬ್ಬಬ್ಬ, ಕೋಪ ಬಂದ್ಬಿಡ್ತು ಮಹಾರಾಣಿಗೆ. ಏ ಹೋಗೆ. ಅಪ್ಪ, ತಲೆ ಯಾಕೆ ಹಿಂಗ್ ಹಿಡ್ಕೊಬಿಟ್ಟಿದೆ? ಅಬ್ಬಾ, ಸಖತ್ ತಲೆ ನೋವ್ತೈತೆ.
ಇಟ್ಕೊಳುತ್ತೆ, ಯಾಕೆ ಇಟ್ಕೊಳಲ್ಲ ಹೇಳಿ? ಅಷ್ಟೆಲ್ಲ ಕುಡಿದು ಬಂದ್ರೆ ತಲೆ ಯಾಕೆ ಇಟ್ಕೊಳಲ್ಲ? ತಲೆನೂ ಹಿಡಿಯುತ್ತೆ, ತಲೆ ನೋವು ಬರುತ್ತೆ.
ಈಗ್ಲೇ ತಲೆ ನೋವ್ತಾ ಇದೆ, ಸುಮ್ನೆ ಮಾತಾಡ್ಬೇಡ, ಹೋಗು ಸುಮ್ನೆ ಇಲ್ಲಿಂದ.
ರಾತ್ರಿ ಅಷ್ಟೆಲ್ಲ ಮಾತಾಡಿದ್ರಲ್ವಾ, ಒಂದು ನೆನಪಿಲ್ವಾ ನಿಮ್ಗೆ?
ಏನು ರಾತ್ರಿ ಮಾತಾಡದ್ನಾ? ಏ ನಿಸರ್ಗ, ಏನ್ ಮಾತಾಡ್ದೆ ಹೇಳು.
ಹೌದಾ, ಹೇಳ್ಬೇಕಾ? ಅದೇನ್ ಮಾತಾಡಿದ್ರು ನೀವೇ ನೆನೆಸ್ಕೊಳ್ಳಿ. ನೀವು ಮಾತಾಡಿದೆಲ್ಲ ನನ್ನ ತಲೆಯಲ್ಲೇ ಇದೆ. ಆಯ್ತು, ನೀವ್ ಹೇಳ್ದಂಗೆ ಮಾಡ್ತೀನಿ.
ದೇವ್ರೇ ದೇವ್ರೇ, ಏನಪ್ಪ ಮಾತಾಡ್ದೆ ನಾನು? ಏನ್ ಮಾತಾಡ್ದೆ ಅಂತಾನೆ ನೆನಪಾಗ್ತಾ ಇಲ್ವೇ? ರಾತ್ರಿ ನಾನು ಇವಳಿಗೆ ಏನ್ ಹೇಳಿರ್ಬೋದು? ಛೆ, ಅಷ್ಟು ಓವರ್ ಕುಡಿಬಾರ್ದಾಗಿತ್ತು, ಫುಲ್ ಹ್ಯಾಂಗ್ ಓವರ್, ಏನು ನೆನಪಾಗ್ತಾ ಇಲ್ಲ. ಏನೇನ್ ಹೇಳಿರ್ಬೋದು ಇವಳಿಗೆ? ಏನಾದ್ರೂ ನೈಸ್ ಮಾಡಿ ನಾನೇ ಬಾಯ್ ಬಿಡ್ಸ್ಕೋಬೇಕಷ್ಟೆ. ಮತ್ತೆ ಇವತ್ತಿಂದ ಕಾಲೇಜಿಗೆ ಬೇರೆ ಹೋಗ್ಬೇಕು. ಛೆ, ಇವಳು ಅದೇ ಕಾಲೇಜ್ಗೆ ಸೇರ್ಸ್ಬಿಟ್ಟೆ. ಅದ್ ಏನ್ ಭ್ರಮೆಯಲ್ಲಿ ಸೇರ್ಸಿದ್ನೋ ನಾನು ಇವಳನ್ನ. ಬೆಳಗಾದ್ರೆ ಇವಾಗ ಇವಳ ಮುಖನೇ ನೋಡ್ಬೇಕು, ಕಾಲೇಜಲ್ಲೂ ಇವಳೆ. ಛೆ, ಏನ್ ದೇವ್ರೇ, ನಮ್ಮಿಬ್ಬರನ್ನು ಗಂಟಾಕೋದಕ್ಕೆ ಅಷ್ಟೊಂದು ಆಸೆನಾ ನಿನ್ಗೆ? ಥೋ, ಅವಳು ಎಲ್ಲಿ ಬಿದ್ದಿದ್ದಾಳೋ ನನ್ನ ನಿಸರ್ಗ, ಅದೇನ್ ಸಿಗ್ತಾಳೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ನನ್ನ ಲೈಫೇ ಕನ್ಫ್ಯೂಷನ್ ಆಗೋಗಿದೆ.